ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಕೆಡಿಪಿ ಸಮಿತಿಗೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿ ಶಿವಗಂಗಾ ಬಸವರಾಜ್ ಅವರ ಆದೇಶದಂತೆ ಅಲ್ಪಸಂಖ್ಯಾತ ಮುಖಂಡರಾದ ನಲ್ಲೂರಿನ ಮೊಹಮ್ಮದ್ ಸೈಫುಲ್ಲಾರವರು ನಾಮನಿರ್ದೇಶಕ ಸದಸ್ಯರಿಗೆ ಮಾಲಾರ್ಪಣೆ ಮಾಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕೆ ಗುಂಡಪ್ಪ, ಎಸ್ ರಾಮಪ್ಪ, ಬಂಡಿ ಸತೀಶ್, ಸರ್ಫರಾಜ್, ಇಮ್ತಿಯಾಜ್ ಖಾನ್, ಅಬ್ರಹಾಮದ್, ಸೈಯದ್ ಅಸ್ಗರ್, ವಾಸಿಂ ಅಹಮದ್, ಪೀರ್ ಅಹಮದ್, ಜಾಫರ್ ಶರೀಫ್, ಫೈಜ್ ಅಹಮದ್, ಏಜಾಜ್ ಅಹಮದ್, ಇನಾಯತ್, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಊರಿನ ಮುಖಂಡರು ಶುಭ ಹಾರೈಸಿದರು. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಪ್ರತಿಭಟನೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಈ ಹಿಂದೆ ಮಾನ್ಯ ಶಾಸಕರ ಸ್ವಗೃಹದ ಮುಂದೆ ಧರಣಿ ನಡೆಸಿದ್ದು, ಶಾಸಕರು ದೂರವಾಣಿ ಮೂಲಕ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದ್ದರು. ಇಲ್ಲಿಯವರೆಗೂ ಭರವಸೆ ಈಡೇರದ ಕಾರಣ ದಿನಾಂಕ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುವುದಾಗಿ ತಿಳಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಅಧ್ಯಕ್ಷರಾದ ಎಚ್ ಪರಸಪ್ಪನವರು ತಹಸೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಅನ್ನಭಾಗ್ಯ ಯೋಜನೆಯಡಿ ಹೆಚ್ಚುವರಿ ಐದು ಕೆಜಿ ಅಕ್ಕಿಗೆ ಬದಲಾಗಿ ಇಂದಿರಾ ಆಹಾರ ಕಿಟ್ ವಿತರಿಸುವ ಕುರಿತು ಈಗಾಗಲೇ ಸಂಪುಟದಲ್ಲಿ ನಿರ್ಣಯ ಕೈಗೊಳ್ಳಲಾಗಿದ್ದು, ಈ ಯೋಜನೆಯಲ್ಲಿ ಕುಟುಂಬದ ಸದಸ್ಯರ ಸಂಖ್ಯೆಗೆ ಅನುಗುಣವಾಗಿ ಐದು ಕೆಜಿ ಅಕ್ಕಿಗೆ ಬದಲಾಗಿ ತೊಗರಿಬೇಳೆ, ಸೂರ್ಯಕಾಂತಿ ಎಣ್ಣೆ, ಸಕ್ಕರೆ, ಉಪ್ಪು ನೀಡಲಾಗುವುದು. ಆಹಾರ ಕಿಟ್ನಲ್ಲಿ ಪೌಷ್ಟಿಕಾಂಶಗಳಿಂದ ಕೂಡಿರುವ ತೊಗರಿಬೇಳೆ ಗರಿಷ್ಠ ಪ್ರಮಾಣದಲ್ಲಿ ನೀಡಲು ಕ್ರಮ ಕೈಗೊಳ್ಳಲಾಗಿದ್ದು, ಅತ್ಯುತ್ತಮ ಗುಣಮಟ್ಟವನ್ನು ಕಾಯ್ದುಕೊಳ್ಳಬೇಕು, ಯಾವುದೇ ರೀತಿಯ ದೂರಿಗೆ ಅವಕಾಶವಾಗಬಾರದು ಎಂದು ಪಾರದರ್ಶಕವಾಗಿ ಯೋಜನೆಯನ್ನು ಅನುಷ್ಠಾನಕ್ಕೆ ಕೈಗೊಳ್ಳಬೇಕು ಎಂದು ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದರು. ಮೈಸೂರು ಮಕ್ಕಳ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳು, ಸರ್ಕಾರಿ ಅನುದಾನಿತ ಶಾಲೆಗಳು ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲೇ ಪ್ರವಾಸ ಮುಗಿಸಬೇಕೆಂದು ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹನ್ನೊಂದು ಷರತ್ತುಗಳೊಂದಿಗೆ ವಿಶೇಷ ಗೈಡ್ಲೈನ್ ಅನ್ನು ಹಾಕಲಾಗಿದ್ದು, ಪ್ರವಾಸಕ್ಕೆ ಕೆಎಸ್ಆರ್ಟಿಸಿ ಹಾಗೂ ಕೆಎಸ್ಡಿಡಿಸಿ ಬಸ್ಸುಗಳಲ್ಲೇ ಪ್ರವಾಸ ಕೈಗೊಳ್ಳಬೇಕು. ಪ್ರವಾಸಕ್ಕೂ ಮುನ್ನ ಬಿಇಒ ಕಚೇರಿಗೆ ದೃಢೀಕರಿಸಬೇಕೆಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ ಎಂದು ಡಿಡಿಪಿಯವರು ಮಾತನಾಡಿ ತಿಳಿಸಿದರು.
ನಮ್ಮ ಶಾಲೆಗಳಲ್ಲಿ, ಅಂದರೆ ಸರ್ಕಾರಿ, ಖಾಸಗಿ, ಅನುದಾನಿತ ಎಲ್ಲ ಶಾಲೆಗಳಿಗೂ ಕೂಡ ನವಂಬರ್ ಡಿಸೆಂಬರ್ನಲ್ಲಿ ಡಿಸೆಂಬರ್ ಒಳಗಡೆ ಪ್ರವಾಸ ಮುಗಿಸ್ಬೇಕು ಅಂಥೇಳಿ ಇಪ್ಪತ್ತೆರಡನೇ ಇಸ್ವಿ, ಇಪ್ಪತ್ತ್ಮೂರನೇ ಇಸ್ವಿ, ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಸ್ಪೆಷಲ್ ಗೈಡ್ಲೈನೇ ಇದೆ. ಹನ್ನೊಂದು ಕಂಡೀಷನ್ಸನ್ನು ಹಾಕೇನೆ ನಾವು ಪರ್ಮಿಷನನ್ನು ಕೊಡುವಂಥದ್ದು. ಅದರಲ್ಲಿ ಆ ಕಂಡೀಷನ್ಸಲ್ಲಿ ಒಂದು K S R T C ಅಥವಾ K S T D C approved ಬಸ್ಗಳನ್ನ ಮಾತ್ರ ಹೋಗಬೇಕು ಅಂತ ಹೇಳಿ ಸ್ಪಷ್ಟವಾದ ನಿರ್ದೇಶನ ಇದೆ.
ಮಲೆಬೆನ್ನೂರಿನ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ದಾವಣಗೆರೆಯ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದಂಥ ಚಿದಾನಂದಪ್ಪನವರು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಮಾನ್ಯ ಶಾಸಕರಾದ ಬಿಪಿ ಹರೀಶ್ ಅವರ ಪುತ್ರರಾದ ಅರ್ಜುನ್ ಪಾಟೀಲ್ ರವರು ಭೇಟಿ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಅಣ್ಣೇಶ್ ಐರಾಣಿ, ಶ್ರೀ ಜಗಳಿ ಹನುಮನಗೌಡರು, ಶ್ರೀನಿವಾಸ್ ಅರಳಹಳ್ಳಿ, ಬೆಣ್ಣೆಹಳ್ಳಿ ಬಸವರಾಜ್, ನಿರಂಜನ್ ಪಿಂಟು ಉಪಸ್ಥಿತರಿದ್ದರು.